ನಮ್ಮ ಯಜಮಾನ್ರ ಕಸಿನ್ ಒಬ್ರು ದುಬೈಯಲ್ಲಿದ್ರು, ಪ್ರದೀಪ್ ಅಂತ. ಅವರು ಕೇಸರಿ ಎಲ್ಲ ತಂದ್ಕೊಟ್ಟಿದ್ರು. ಅವ್ರು ಹೇಳಿದ್ರು, ರಾಜ್ಕುಮಾರ್ ಅವ್ರ ಸಿನಿಮಾ ನೋಡಮ್ಮ, ಅಣ್ಣವ್ರದ್ದು ಸಮಾಜಕ್ಕೆ ಒಳ್ಳೊಳ್ಳೆ ಸಂದೇಶ ಕೊಟ್ಟಿರೋ ಇದು ಇದೆ ಸಿನಿಮಾಗಳು, ಅದನ್ನ ನೋಡು, ಹೊಟ್ಟೆಲಿರೋ ಮಗುಗೆ, ಹಾ, ಹೊಟ್ಟೆಲಿರೋ ಮಗುಗೆ ಒಳ್ಳೆ ಇದು ಆಗುತ್ತೆ.
ಪ್ರೆಗ್ನೆನ್ಸಿ ಟೈಮಲ್ಲಿ.
ಹಾ ಸರಿ. ನಮ್ಮ ಯಜಮಾನ್ರು ಡೈಲಿ ಬರೋರು, ಅಮ್ಮನ ಮನೇಲಿದ್ದೆ ನಾನು. ರಾಜ್ಕುಮಾರ್ ಅವ್ರ ಸಿನಿಮಾಗಳನ್ನ ತಗೊಂಡ್ಬರೋರು. ಅದ್ರಲ್ಲಿ ಒಂದು ಪರ್ಟಿಕ್ಯುಲರ್ ಸಿನಿಮಾ ಸತ್ಯಹರಿಶ್ಚಂದ್ರ ಎಷ್ಟು ಸರಿ ನೋಡಿರ್ಬೋದು ಹೇಳಿ?
ಎಸ್ ಸರಿ.
ಒಂದ್ 300 ಸಲ ನೋಡಿದೀನಿ ನಾನು.
ಪ್ರೆಗ್ನೆನ್ಸಿ ಟೈಮಲ್ಲಿ.
ಹಾ, ಆಯ್ತಾ. ಆ ಸಿನಿಮಾಲಿ ಒಂದ್ ಹಾಡು ಬರುತ್ತೆ, ಒಂದು ಹಳೆಗನ್ನಡದ ಒಂದ್ ಪುಟಾಣಿದ್ ಒಂದ್ ಪದ ಬರುತ್ತೆ ಗೊತ್ತಾ?
ಗೊತ್ತಿಲ್ಲ, ನೆನಪಾಗ್ತಿಲ್ಲ ನಂಗೆ.
ಪಂಡರಿಬಾಯಿ ಅವರು, ನಾ ಹೇಳ್ತೀನಿ ನಿಮ್ಗೆ ಗೊತ್ತಾಗತ್ತೆ ಪಕ್ಕ.
ಹಾ ಹಾ,
ಪಂಡರಿಬಾಯಿ ಅವರು ಈ ಕಾಡ್ಗಿಚ್ಚು ಬಂದ್ಬಿಡುತ್ತೆ, ಆ ಅಗ್ನಿದೇವನ ಶಮನ ಮಾಡಕ್ಕೆ ಒಂದು ಇದು ಬರುತ್ತೆ ಗೊತ್ತಾ, ಸಣ್ಣ ಬಿಟ್ಟು.
ಆಯ್ತು. ಹ್ಮ್ ಹ್ಮ್ ಹ್ಮ್.
ಅದು ನನ್ಗೆ ಓ ಇದು ಚಾಲೆಂಜ್ ಮಾಡ್ತಾ ಇದೆಯಲ್ಲ ನನ್ನ, ಸಖತ್ತಾಗಿ ಏನೋ ವಿಚಿತ್ರವಾಗಿ ಇದೇ ತರನೇ ಹಿಂದಿದು ಟಂಗ್ ಟ್ವಿಸ್ಟರ್ ತರ ಇದೆ ಅದು.
ಹೆಂಗೆ ಹಾಡಿ?
ಹಾಡ್ತೀನಿ ನಾ, ಅದು ಪ್ಲೇ ಮಾಡೋದು, ಪಾಸ್ ಮಾಡೋದು, ಬರ್ಕೊಳ್ಳೋದು, ಬರ್ಕೊಂಡು ಕಲ್ತ್ಬಿಟ್ಟೆ ಬಿಡ್ಲಿಲ್ಲ.
ಹಾ, ಬರ್ಕೊಳ್ಳೋದು. ಹಾ.
ಮಜಾ ಅಂದ್ರೆ ನನ್ ಮಗ ಹಂಗೆ ಹುಟ್ಟು ಒಂದ್ 3-4 ವರ್ಷ ಆದ್ಮೇಲೆ ಅದಕ್ಕಿಂತ ಮಾತಾಡ ತೆತ್ತೆ ಪೆತ್ತೆ ತೆತ್ತೆ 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 ಅಂತ ಮಾತಾಡೋದು, ಆದ್ರೂ ಹಾಡು ಹೇಳ್ಕೊಟ್ಬಿಟ್ಟಿದ್ದೆ, ಅವನು ಕಲ್ತು ಬಿಟ್ಟಿದ್ದ.